ಶ್ರೀ ಅಶೋಕರಾವ್ ವಿಠ್ಠಲರಾವ ಪಾಟೀಲ ಬೀಳ್ಕೊಡುಗೆ ಸಮಾರಂಭ. ಹುಲಸೂರು ಶ್ರೀ ಸಂತ ರಘುನಾಥ ಮಹಾರಾಜ ಹಿರಿಯ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕರಾದ ಶ್ರೀ ಅಶೋಕರಾವ್ ವಿಠ್ಠಲರಾವ್ ಪಾಟೀಲ್ ಅವರು ಸುಮಾರು 38 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಶನಿವಾರ ನಿವೃತ್ತರಾದರು. ಶ್ರೀ ಸಂತ ರಘುನಾಥ ಹಿರಿಯ ಪ್ರಾಥಮಿಕ ಶಾಲೆಯ ವತಿಯಿಂದ ಅವರಿಗೆ ಬೆಳ್ಳಿಯ ಮೂರ್ತಿಯನ್ನು ನೀಡಿ ಗೌರವಿಸಲಾಯಿತು. ಶಾಲೆಯ ಸಂಚಾಲಕ ವಿನಾಯಕ ಪಾಟೀಲ, ಶ್ರೀಮಂತರಾವ ಜಾನಬ, ಶ್ರೀ ಗುರು ಬಸವೇಶ್ವರ ಸಂಸ್ಥಾನಮಠದ ಮಠಾಧೀಶ ಡಾಕ್ಟರ್ ಶಿವಾನಂದ ಸ್ವಾಮಿ, ಅನಿಲ ಬೂಸಾರೆ, ಬಾಬುರಾವ ಪಾಟೀಲ, ಮಲ್ಲಪ್ಪ ದಬಾಲೆ, ಕಾಶಿನಾಥ ಪರಶೆಟ್ಟೆ, ರಂಜಿತ್ ಗಾಯಕವಾಡ, ಓಂಕಾರ್ ಪಟ್ನಾಯಕ್, ನಾಗನಾಥ ಬಗದುರೆ ಸೇರಿದಂತೆ ಶಾಲೆಯ ಅಪಾರ ಸಂಖ್ಯೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ.
आपण निवृत्त होत आहात. आजचा हा दिवस संमिश्र भावनांनी भरलेला असा आहे. आजपासून आपल्याला काहीच काम नाही असं वाटतंय. आजपासून आपल्याला काहीच काम नाही, रोजची पळापळ नाही. पण त्याचबरोबर
ಸಂತ ರಘುನಾಥ್ ಮಹಾರಾಜರ ಹೈಸ್ಕೂಲಿನಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯನ್ನು ಹೊಂದಿದ್ದಾರೆ. ನಿಜವಾಗಿ ಇವತ್ತು ನಾವೆಲ್ಲರೂ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಬಾಪುರಾವ್ ಪಾಟೀಲ್ ಅವರು. ಬಾಪುರಾವ್ ಪಾಟೀಲ್ ಅವರು ಹೇಗಿದ್ರು ಅಂದ್ರೆ, ಸಂತ ತುಕಾರಾಮ ಮಹಾರಾಜರು ಹೇಗಿದ್ರು ಹಾಗೆ ಇದ್ರು ಅವರು, ಸಂತರಿದ್ದಂಗೆ ಇದ್ರು. ಬಹಳ ಸರಳ ಜೀವಿ ಅವರು. ಸೈಕಲ್ ಮೇಲೆ ಹೋಗ್ತಿದ್ರು, ಸೈಕಲ್ ಮೇಲೆ ರೋಡಿಗೆ ಬರ್ತಿದ್ರು. ಕರ್ನಾಟಕದ ಯಾವುದೇ ಹಮ್ಮು ಬಿಮ್ಮು ಇರಲಾರ್ದೆ ಒಂದು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿ ನೂರಾರು ಮಂದಿಗೆ ಕೇಳಿದಾಗ ಆಶ್ರಯದಾತವಾಗಿರ್ತಕ್ಕಂಥ ವ್ಯಕ್ತಿ ಮತ್ತು ಶಕ್ತಿ ಯಾರಂದ್ರೆ ನಮ್ಮ ಬಾಪುರಾವ್ ಪಾಟೀಲ್ ಅವರು. ಯಾಕಂದ್ರೆ ಅವ್ರು ನಡೆಸಬೇಕಲ್ಲ. ಆಶೀರ್ವಾದದಿಂದ ಇವತ್ತು ನಮ್ಮ ಅಶೋಕರಾವ್ ಪಾಟೀಲ್ ಅವರು ಈ ಸಂತ ರಘುನಾಥ ಮಹಾರಾಜರ ಸ್ಕೂಲಿನಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯನ್ನು ಹೊಂದ್ತಾರೆ. ಅದಕ್ಕಾಗಿ ಎಲ್ಲರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಸರ್ಕಾರಿ ನೌಕರಿ ಅಂದ್ರೆ ಸಂಸ್ಥೆಯ ನೌಕರಿ ಇರಲಿ, ಸರ್ಕಾರಿ ನೌಕರಿ ಇರಲಿ, ಯಾವುದೇ ನೌಕರಿ ಇರಲಿ, ನಿವೃತ್ತಿ ಹೊಂದಲೇಬೇಕು. ಯಾಕಂದ್ರೆ 60 ವರ್ಷ ಆದ್ಮೇಲೆ ನಾವು ಯಾರು ಹೇಳಿದ್ರು ಕೇಳಂಗಿಲ್ಲ, ಎಲ್ಲರೂ ನಿವೃತ್ತಿ ಹೊಂದಲೇಬೇಕು. ಆದ್ರೆ ನಿವೃತ್ತಿ ಹೊಂದಿದ ಮೇಲೆ ಏನ್ ಮಾಡ್ಬೇಕಂದ್ರೆ ಮನೆಯೊಳಗೆ ಅಳ್ಕೋತ ಕೂಡಬಾರದು. ದಯಮಾಡಿ ಮನೆ ಬಿಟ್ಟು ಹೊರಗೆ ಬಂದು ಪ್ರವೃತ್ತಿಯಾಗಿ ಯಾರು ಸಮಾಜದಲ್ಲಿ ಸೇವೆ ಮಾಡ್ತಾರಲ್ಲ, ಸೇವೆ ಮಾಡಿದ್ರೆ ಏನಾಗ್ತದೆ ಅಂದ್ರೆ, ನೀವು 60 ವರ್ಷ ಅಂತ ಕೇಳಿದಾಗ ಸಂಸ್ಥೆಯಲ್ಲಿ ಸೇವೆ ಮಾಡ್ತಾರಲ್ಲ, ಅದ್ರ 10 ಪಟ್ಟು ಆಶೀರ್ವಾದ ಆಗ್ತದೆ.